ಇವತ್ತು ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆಯವರು ಹೇಳಿದ್ದಾರೆ, ಬಹಳ ವರ್ಷದಿಂದ ಕೆಲವು ಕಿಡಿಗೇಡಿಗಳು ಧರ್ಮಸ್ಥಳದ ಬಗ್ಗೆ ಅವಹೇಳನಕಾರಿ ಮಾತನ್ನ ಹಾಡ್ಕೊಂಡು ಸೌಜನ್ಯ ಸೌಜನ್ಯ ಅನ್ನೋ ಏನು ಕೂಗಿತ್ತು, ಅದಕ್ಕೆ ಒಂದು ಹೆಂಡು ನಮ್ಮ ಸರ್ಕಾರ ಕೋರ್ಟ್ ಡೈರೆಕ್ಷನ್ ಪ್ರಕಾರ ಮಾಡಿದಂಥ ತನಿಖೆ ಇವತ್ತು ಕ್ಲಿಯರ್ ಕಟ್ ಆಗಿ ಧರ್ಮಸ್ಥಳದ ಹೆಗ್ಗಡೆಯವರು ಹೇಳಿದಾಗೆ ಯಾವುದು ದೋಷ ಇಲ್ಲ ಅನ್ನೋದು ಕ್ಲಿಯರ್ ಆಯ್ತು. ಇನ್ನು ಮುಂದೆ ಯಾರು ಈ ಥರದ ಅಪಪ್ರಚಾರ ಮಾಡ ಇದಕ್ಕೆ ಬಿಜೆಪಿಯವರು ಅವ್ರಿಗೇನಾರ ಮಾನ ಮರಿ ಇದ್ದಿದ್ರೆ, ಗೌರವ ಇದ್ರೆ ಸೊ ಅಭಿನಂದನೆ ಸಲ್ಲಿಸಬೇಕಾಗಿತ್ತು. ಸೊ ಒಳ್ಳೆ ಕೆಲಸ ಮಾಡಿದ್ರು ಕಾಂಗ್ರೆಸ್ ಗೌರ್ಮೆಂಟು. ಇವತ್ತು ಧರ್ಮಸ್ಥಳದ ಬಗ್ಗೆ ಇದ್ದಂಥ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಮಾತುಗಳನ್ನ ಕ್ಲೋಸ್ ಮಾಡಿ ಗೌರವವಾಗಿ ಧರ್ಮಸ್ಥಳದ ಬಗ್ಗೆ ಗೌರವವನ್ನು ಎತ್ತಿಡಿದ್ರು ಅಂತ ಅದು ಅವ್ರ ಕೇಳ ಇದಿಲ್ಲ ಏನೋ.
ಆದ್ರೂ ರ್ಯಾಲಿ ಮಾಡ್ತಾನೆ ಇದ್ರಲ್ಲ ಕಾರ ಇವತ್ತು.
ಅದೇ ಅದೇನಾಗುತ್ತೆ, ಅವ್ರ ತಪ್ಪನ್ನ ಮುಚ್ಚಿಡ್ಲಿಕ್ಕೆ ಯಾಕೆ ಅವ್ರ ಕಾಲದಲ್ಲಿ ಮಾಡಬಾರ್ದಾಯ್ತು? ಒಂದು ತನಿಖೆ ಮಾಡ್ಬಿಟ್ಟು ಕ್ಲೋಸ್ ಮಾಡ್ಬೋದಾಯ್ತಲ್ಲ, ಏನೂ ಇಲ್ಲ ಅಂತ. ಈಗ ಬಹಳಷ್ಟು ಚರ್ಚೆ ಆದಮೇಲೆ ಬಿಜೆಪಿಯವರ ಅಧಿಕಾರ ಇದ್ದಾಗ ಧರ್ಮಸ್ಥಳದ ಒಂದು ಇಡೀ ಕರ್ನಾಟಕದಲ್ಲಿ ಅತ್ಯಂತ ಪವಿತ್ರವಾದಂಥ ಸ್ಥಳ, ಶಿವನ ಕೇಂದ್ರ, ಅಲ್ಲಿ ಈ ಥರದ್ದೆಲ್ಲ ಕೂಗ್ ಬಂದಾಗ ಇವ್ರ ಕಾಲದಲ್ಲಿ ಅದನ್ನು ಒಂದು ಹಂತಕ್ಕೆ ಕ್ಲೋಸ್ ಮಾಡ್ಬೋದಾಯ್ತಲ್ಲ.
ಅವಾಗ ಇಷ್ಟು ಬಂದಿರಲಿಲ್ಲ ಸ್ವಾಮಿ, ಈಗ ನಿಮ್ ಸರ್ಕಾರ
ಅಯ್ಯೋ, ಅದಕ್ಕೆ ನಾವು ಮಾಡಿದ್ದು ಕ್ಲೋಸ. ಈಗ ತಪ್ಪು ಯಾರು ತಪ್ಪು ಮಾಡಿದಾರೆ ಅಂತ ಅವ್ರು ಕಂಡುಹಿಡಿದು ಅವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ, ಈಗ ತಗೊಳ್ಳಿ ತಗೊಳ್ಳಿ ಕ್ರಮ ಅಂತಾರಲ್ಲ ಅಶೋಕ್, ಈಗ ಕ್ರಮ ತಗೊಳ್ಳಿ ತಗೊಳ್ಳಿ ಅಂತ. ಅವನು ಮುಖ್ಯಮಂತ್ರಿ ಆಗಿದ್ದಾಗ, ಅವರು ಉಪಮುಖ್ಯಮಂತ್ರಿ ಯಾಕೆ, ಗೃಹ ಮಂತ್ರಿ ಇದ್ದಾಗ ಯಾಕೆ ಕ್ರಮ ತಗೊಳ್ಳಿವಂತೆ ಅಶೋಕಣ್ಣ? ಈ ಕೆಲಸ ಮಾಡಕ್ ಬದ್ಧತೆ ಬೇಕು. ಧರ್ಮ ಅವ್ರದಲ್ಲ, ಅವ್ರ ರಾಜಕಾರಣ. ನಾವು ಧರ್ಮ ರಾಜಕಾರಣ ಮಾಡಲ್ಲ, ಧರ್ಮ ಧರ್ಮನ ಮಾಡ್ತೀವಿ.